ಜಗತ್ತಿಗೆ ಭಗವದ್ಗೀತೆಯ ಸಾರ ಸಾರಿದ ಶ್ರೀಕೃಷ್ಣ ಪರಮಾತ್ಮನ ಜನ್ಮಾಷ್ಟಮಿ ಇಂದು ನಗರದಲ್ಲೇ ಸಂಭ್ರಮದಿಂದ ನಡೀತಾ ಇದೆ. ಹಾಗೆ ಬೆಂಗಳೂರಿನ ಕೆಆರ್ಪುರದ ದೇವಸಂದ್ರದಲ್ಲಿರುವ ನಿರ್ಮಾಪಕ ದೇವೇಂದ್ರ ಅವರ ನಿವಾಸದಲ್ಲೂ ಸಹ ಸಂಭ್ರಮದ ಜನ್ಮಾಷ್ಟಮಿ ನಡೆದಿದೆ. ವಿಭಿನ್ನ ರೀತಿಯಲ್ಲೇ ಕೃಷ್ಣ ಜನ್ಮಾಷ್ಟಮಿಯನ್ನ ಕಳೆದ ಇಪ್ಪತ್ತು ವರ್ಷಗಳಿಂದ ಆಚರಿಸಿಕೊಂಡು ಬಂದಿರುವ ನಿರ್ಮಾಪಕ ದೇವೇಂದ್ರ ಅವರು ಈ ಬಾರಿ ಜಗತ್ಸಿದ್ಧ ಒಡಿಶಾದ ಪೂರಿ ಜಗನ್ನಾಥ ದರ್ಬಾರನ್ನ ನಿರ್ಮಿಸಿ ಸ್ವಗೃಹದಲ್ಲೇ ಜಗನ್ನಾಥನ ದರ್ಶನ ಪಡೆಯುವ ಭಾಗ್ಯವನ್ನ ಭಕ್ತಾದಿಗಳಿಗೆ ನೀಡಿದ್ದಾರೆ. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಹಲವು ವರ್ಷಗಳಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸುವ ಭಾಗ್ಯ ನಮಗೆ ಒದಗಿ ಬಂದಿದೆ. ಈ ಆಚರಣೆಗಳನ್ನು ಹೀಗೆ ರೂಢಿಯಲ್ಲಿ ಇಟ್ಟುಕೊಳ್ಳುವ ಮೂಲಕ ಮುಂದಿನ ಪೀಳಿಗೆಗೆ ರಾಮಕೃಷ್ಣನಂತಹ ಮಹಾಪುರುಷರ ಬಗ್ಗೆ ತಿಳಿಸಲು ಸಹಕಾರವಾಗುತ್ತದೆ. ಕೃಷ್ಣ ಜನ್ಮಾಷ್ಟಮಿ ಮಾತ್ರವಲ್ಲದೆ ರಾಮನವಮಿ, ಹನುಮ ಜಯಂತಿಯಂತಹ ಪುಣ್ಯ ದಿನಗಳನ್ನು ಸಹ ಆಚರಿಸುತ್ತೇವೆ ಎಂದು ವಿವರಿಸಿದರು.
ನಿಮಗೆಲ್ರಿಗೂ ಈ ಶ್ರೀಕೃಷ್ಣ ಜನ್ಮ ಅಷ್ಟಮಿಯ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಈ ದಿನ ನೀವು ನೋಡಿರ್ತೀರ, ಯಾವಾಗಲೂ ವರ್ಷ ವರ್ಷವೂ ನಾನು ಹೊಸ ಹೊಸ ಒಂದು ಧಾರ್ಮಿಕ ಇದರಿಂದ ಕೃಷ್ಣನ ಆಚರಣೆ ಮಾಡ್ತೀವಿ ಹುಟ್ಟುಹಬ್ಬನ. ಅದೇ ರೀತಿ ಈ ಸತಿ ನಾವೇನು ಮಾಡಿದ್ದೀವಿ, ಪುರಿ ಜಗನ್ನಾಥ ಜಗನ್ನಾಥನ ದರ್ಬಾರ್ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾಯಿದ್ವಿ. ನಾನು ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಬಂದಿದ್ದೀನಿ ಈ ಕೃಷ್ಣ ಜನ್ಮಾಷ್ಟಮಿನ ಅದ್ಧೂರಿಯಾಗಿ. ಅದಕ್ಕೆ ಮೊದಲು ನಾವೆಲ್ಲ ಮನೆಯಲ್ಲೇ ಮಾಡ್ತಾಯಿದ್ವಿ ಒಟ್ಟು ಕುಟುಂಬದಲ್ಲಿದ್ದಾಗ. ಆ ನಂತರ ನಾನು ಸಪ್ರೇಟಾಗಿ ಬಂದಮೇಲೆ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ವಿ ಶ್ರೀಕೃಷ್ಣ ಜನ್ಮಾಷ್ಟಮಿ.
ಇದಕ್ಕೆ ಮೊದಲು ಯಾವ್ಯಾವ ಥರ ಸೆಟಪ್ಗಳು ಹಾಕಿದ್ರಿ, ಈ ಥರ ಈ ಈ ಸತಿ ಏನು ವಿಶೇಷತೆ?
ಲಾಸ್ಟ್ ಇಯರ್ ನೀವೆಲ್ಲರೂ ನೋಡಿರ್ಬೋದು ಇಂಡೋ ಅರಬಿಕ್ ಸ್ಟೈಲ್ ಅಂತ. ಅಂದರೆ ಈ ಮರಳುಗಾಡಿನಲ್ಲಿ ಈ ಕುಟೀರ ಸ್ಥಾಪನೆ ಮಾಡಿರೋವಂಥದ್ದು ಹಾಗೂ ಸುಮಾರೊಂದು ಇಪ್ಪತ್ತೈದು ಅಡಿ ಹೈಟ್ ಇರೋದು ಮಾಡಿದ್ವಿ. ಹಾಗೆ ಹಂಪಿ ರಥೋತ್ಸವದ್ದು ಇದರಲ್ಲಿ ಮಾಡಿದ್ವಿ. ನಾನಾ ರೀತಿಯಲ್ಲಿ ಮಾಡ್ಕೊಂಬರ್ತಾಯಿದ್ವಿ ನಾವು ವರ್ಷ ವರ್ಷವೂ. ಈ ವರ್ಷದಲ್ಲಿ ಪುರಿ ಜಗನ್ನಾಥ ದರ್ಬಾರ್ನ ಮಾಡ್ತಾಯಿದ್ದೀವಿ. ಹಾಗೆ ಇಲ್ಲಿ ಒಂದು ನಾನೊಂದು ವಿಷಯ ಹೇಳಬೇಕು ಅಂತಲೂ ಇದೆ ನಿಮಗೆಲ್ರಿಗೂ. ಇವತ್ತು ನೀವೆಲ್ಲ ನೋಡ್ತಾ ಇರ್ಬೋದು, ಎಲ್ಲ ಕಡೆ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಒಂದೇ ಅಂತಲ್ಲ, ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಲಿ, ರಾಮನವಮಿ ಆಗಲಿ, ಅನೇಕ ಇದನ್ನು ಮಾಡ್ಕೊಂಬರ್ತಾಯಿದ್ದಾರೆ ಈಗ. ಅದೇ ರೀತಿಯಲ್ಲಿ ನಾವು ಸಹ ಇವಾಗ ನಾವೇನಾದರೂ ಮಾಡ್ಕೊಂಡೋದಾಗ ಮುಂದಿನ ಪೀಳಿಗೆಗೆ ನಾವೇನು ಕೊಟ್ಟಿದ್ದೀವಿ ಅಂದರೆ, ಅಟ್ಲೀಸ್ಟ್ ಏನೋ ಒಂದು ಹಿಂದೂ ಧರ್ಮದಲ್ಲಿ ಈ ಥರ ಇದ್ದರು, ರಾಮ ಇದ್ದರು, ಕೃಷ್ಣ ಇದ್ದರು, ಇನ್ನೊಬ್ಬರು ಇದ್ದರು, ನಾವು ಅವ್ರನ್ನ ಅನುಕರಣೆ ಮಾಡಬೇಕು ಅನ್ನೋ ಒಂದು ಇದಿದೆ. ಇವತ್ತು ನೀವೆಲ್ಲ ಕೇಳಿರ್ಬೋದು ಭಗವದ್ಗೀತೆನ. ಭಗವದ್ಗೀತೆನ ನ್ಯಾಯಾಲಯಗಳಲ್ಲಿ ಏನು ಮಾಡ್ತಾರೆ ಇವತ್ತು ಪ್ರಮಾಣ ಮಾಡಬೇಕು ಅಂದಾಗ ಭಗವದ್ಗೀತೆಯನ್ನು ಕೊ ಇಟ್ಕೊಂಡಿದ್ದಾರೆ. ಅಂದರೆ ಇನ್ನು ಎಷ್ಟು ಶ್ರೇಷ್ಠವಾದ ಗ್ರಂಥ, ಆ ಗ್ರಂಥನ ಹೇಳ್ದಂಥ ಮಹಾನ್ ಭಾವರು ಶ್ರೀಕೃಷ್ಣ ಪರಮಾತ್ಮ.
ಅದರಿಂದ ನಾವು ಇವತ್ತು ನ್ಯಾಯಾಲಯನೇ ಅದನ್ನು ಒಪ್ಕೊಂಡಿದೆ, ಪ್ರಮಾಣ ವಚನ ತೊಗೊಂಡಿದೆ ಅಂದರೆ ಆ ಮಹತ್ವ ಎಷ್ಟು ಅನ್ನೋದು ನಿಮಗೆಲ್ರಿಗೂ ಗೊತ್ತಿರುತ್ತೆ. ಅದಕ್ಕಾಗಿ ನಾವು ಆ ಮಹತ್ವ ತಿಳಿದಿರೋದ್ರಿಂದ ಶ್ರೀಕೃಷ್ಣ ಪರಮಾತ್ಮನ ನಾವು ಯಾವಾಗಲೂ ಆರಾಧನೆ ಮಾಡ್ತಾಯಿರ್ತೀವಿ.
ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ವಿ, ಸುಮಾರು ಜನ ಬಂದರು.
ಇದು ಊಟದ ವ್ಯವಸ್ಥೆ ಅನ್ನೋದು ತಪ್ಪಾಗುತ್ತೆ, ಪ್ರಸಾದ ವ್ಯವಸ್ಥೆ ಅಂತ ಹೇಳ್ಬೋದು. ಯಾಕೆಂದರೆ ಆಯಪ್ಪ ನೀಡಿರೋಂಥ ಒಂದು ಶಕ್ತಿನ ನಾವು ಪ್ರಸಾದ ರೂಪದಲ್ಲಿ ನಮ್ಮ ಕೈಯಲ್ಲಾದಷ್ಟು ಅಳಿಲ್ ಸೇವೆ ಜನಕ್ಕೆ ನಾವು.
ಬಿಡು ಬಿಡು, ಬೇಡ ಬಿಡು, ಬೇಡ ಬಿಡು.
ಹ್ಞೂ ಓಕೆ.